ॐ सहस्रशीर्षा पुरुषः सहस्राक्षः सहस्रपात् स भूमिं विश्वतो कृत्वा अत्यतिष्ठदशाङ्गुलम् पुरुष एवेदं सर्वं यद्भूतं यच्च भव्यम् उतामृतत्वशेषाणः यदन्येनातिरोहति एतावानस्य महिमा अतो ज्यायांश्च पुरुषः पादोऽस्य विश्वा भूतानि दिवि एको देवः सर्वभूतेषु पुरुषः सर्वव्यापी सर्वभूतात्मा कर्माध्यक्षः सर्वभूताधिवासः साक्षी चेता केवलो निर्गुणश्च एको वशी निष्क्रियाणां बहूनाम् एकं बीजं बहुधा यः करोति तमात्मा संज्ञेन पश्यन्ति धीराः तेषां सुखं शाश्वतं नेतरेषां लक्ष्यं योरावृणीमहे गातुं यज्ञाय गातुं यज्ञपतये दैवी स्वस्तिरस्तु नः स्वस्तिर्मानुषेभ्यः ऊर्ध्वं जिगातु भेषजम् शं नो अस्तु द्विपदे शं चतुष्पदे। ॐ शान्ति शान्ति शान्तिः।
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಪ್ರತಿ ಪ್ರಾಣಿಯಲ್ಲಿಯೂ ಬೆಳಗುತ್ತಿರುವ ಗುಪ್ತ ಜ್ಯೋತಿಯೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ಎಲ್ಲವನ್ನೂ ಒಂದನ್ನಾಗಿ ಸೇರಿಸಿರುವ ಗುಪ್ತ ಪ್ರೇಮವೇ,
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನೂ
ನಿನ್ನೊಡನೆ ಒಂದಾಗಿಹೆನೆಂದು ತಿಳಿದಿರುವ ಪ್ರತಿಯೊಬ್ಬನೂ
ಇತರರೊಂದಿಗೂ ತನ್ನ ಐಕ್ಯತೆಯನ್ನರಿಯಲಿ.
ನಿಂದಲೇ ಇತರರೊಂದಿಗೂ ತನ್ನ ಐಕ್ಯತೆಯನ್ನರಿಯಲಿ.
ಅಭಿನಂದನೆಗಳನ್ನು ತಿಳಿಸುತ್ತೇನೆ. ಈ ದಿನ ಈ ದಿನ ಶಿಡ್ಲಘಟ್ಟದ ಪುರಾತನ ಬ್ರಹ್ಮವಿದ್ಯಾ ಸಮಾಜ ಒಂದು ವ್ಯಾಸಂಗೋಷ್ಠಿಯನ್ನು ನಾವು ಆಯೋಜನೆ ಮಾಡಿರ್ತೇವೆ. ಈ ವ್ಯಾಸಂಗ ಗೋಷ್ಠಿಗೆ ಆಗಮಿಸಿರ್ತಕ್ಕ ಎಲ್ಲ ನನ್ನ ಸೋದರ ಸೋದರಿಯರಿಗೂ ಸ್ವಾಗತವನ್ನು ಬಯಸುತ್ತಾ ನನ್ನ ವಂದನೆಗಳನ್ನು ತಿಳಿಸುತ್ತೇನೆ. ಈ ಬ್ರಹ್ಮವಿದ್ಯಾ ಸಮಾಜವು ನಮ್ಮ ತಂದೆಯವರಾದಂಥ ಬಳೆ ಕೃಷ್ಣಮೂರ್ತಿಯವರು, ಅವರ ತಂದೆಯವರಾದಂಥ ಬಳೆ ಆಂಜನಪ್ಪನವರು, ಅವ್ರ ತಂದೆಯವರಾದಂಥ ಚಿಕ್ಕಮುನಿಯಪ್ಪನವರು, ಇವರು ಸುಮಾರು ವರ್ಷಗಳಿಂದ ನಡ್ಸ್ಕೊಂಡು ಬಂದಿರ್ತಾರೆ. ಈಗ ಬಿ ಕೃಷ್ಣಮೂರ್ತಿಯವರ ಮಗನಾದಂಥ ನಾನು, ನಮ್ಮ ಅಣ್ಣನ ಮಕ್ಕಳು ಎಲ್ಲ ಸೇರಿ ಈ ವ್ಯಾಸಂಗ ಗೋಷ್ಠಿಯನ್ನು ಗುರುಗಳ ಆಶೀರ್ವಾದದಿಂದ ಮಾಡ್ತಾ ಇದ್ದೀವಿ. ಈ ವ್ಯಾಸಂಗ ಗೋಷ್ಠಿಗೆ ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಗೋರಿಬಿದ್ನೂರು, ನೆಲಮಂಗಲ, ಬೆಂಗಳೂರು ಇಲ್ಲಿಂದ ಬಂದಿರತಕ್ಕ ಎಲ್ಲ ಸೋದರಿಗೂ ನಾನು ಮತ್ತೊಮ್ಮೆ ಅಭಿನಂದನೆ ಗಳಿಸ್ತಾ ಸ್ವಾಗತವನ್ನು ಬಯಸುತ್ತೇನೆ. ಈ ವ್ಯಾಸಂಗೋಷ್ಠಿಗೆ ಮುಖ್ಯ ಭಾಷಣಕಾರರಾಗಿ ಬಂದಿರತಕ್ಕ, ಉಪನ್ಯಾಸಕರಾಗಿ ಬಂದಿರತಕ್ಕ ಸೋದರ ಡಾಕ್ಟರ್ ಜ್ಯೋತಿ ನಾಗೇಶ್ ರವರಿಗೆ ಸ್ವಾಗತವನ್ನು ಬಯಸುತ್ತಾ ವಂದನೆಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಡಾಕ್ಟರ್ ನಾಗೇಶ್ ರವರಿಗೂ ಸಹ ನಾನು ಸ್ವಾಗತವನ್ನು ಬಯಸುತ್ತಾ ವಂದನೆಗಳನ್ನು ತಿಳಿಸುತ್ತೇನೆ. ನಮ್ಮ ಚಿಂತಾಮಣಿ ಲಾಡ್ಜಿನ ಸೊಣ್ಣಪ್ಪ ರೆಡ್ಡಿಯವರು, ವೆಂಕಟಸ್ವಾಮಿಯವರು, ನನಗೆ ಹೆಸರುಗಳು ದಯವಿಟ್ಟು ಸರಿಯಾಗಿ ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಬೇಕು. ಎಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ನಾನು ಅವರಿಗೆ ವಂದನೆ ತಿಳಿಸ್ತೀನಿ. ಎಲ್ಲರೂ ಹಿರಿಯರಿಗೂ ಇದ್ದಾರೆ, ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಸ್ವಾಗತ. ಕೋನಕುಂಟ ಅಧ್ಯಕ್ಷರು, ಎಲ್ಲ ಎಲ್ಲ ಸಮಾಜದ ಬ್ರಹ್ಮ ಸಮಾಜದ ಅಧ್ಯಕ್ಷರು ಬಂದಿರ್ತಾರೆ, ದೇವನಹಳ್ಳಿಯವರು ಬಂದಿರ್ತಾರೆ. ఎందరో మహానుభావులు అందరికీ వందనములు, స్వాగతం పలుకుతున్నాం. ಬಂಧುಗಳೇ, ನಮ್ಮ ಸಂಘದ ಸದಸ್ಯರಾದಂಥ ನಂದೀಶ್ ಅವರು ನಮ್ಮ ಬಂದಿರ್ತಾರೆ, ಅವ್ರಿಗೂ ನಾನು ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿಯಾಗಿ ಸೋಮಶೇಖರ್ ಅಂತ ಸದಸ್ಯರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಬಯಸುತ್ತೇನೆ. ನಮ್ಮ ಶ್ರೀನಾಥ್ನವ್ರು ಬಂದಿರ್ತಾರೆ ಸದಸ್ಯರು, ಚಿಕ್ಕಮುನಿಯಪ್ಪನವ್ರು ಬಂದಿರ್ತಾರೆ, ಕೋನಕುಂಟ್ಲು ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ಸೋದರರು ಬಂದಿದ್ದಾರೆ. ದಯವಿಟ್ಟು ಎಲ್ಲರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಗೋರಿಬಿದ್ನೂರವ್ರು ಬಂದಿದ್ದಾರೆ, ನೆಲಮಂಗದವ್ರು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಕಾಲಾವಕಾಶ ಕಡಿಮೆ ಇರೋದ್ರಿಂದ ಕಾರ್ಯಕ್ರಮವನ್ನು ಚಿಕ್ಕಮುನಿಯಪ್ಪನವರು ಪುರಸಭಾ ಸದಸ್ಯರು, ಐದು ಬಾರಿ ಸದಸ್ಯರಾಗಿದ್ದಾರೆ ಅವರು, ಅವರು ಬಂದಿರ್ತಾರೆ. ಗೋಪಾಲ್ ರೆಡ್ಡಿ ಅವರು ಬಂದಿರ್ತಾರೆ, ಅವರಿಗೂ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕಾಲಾವಕಾಶ ಕಮ್ಮಿ ಇದೆ, ಅದರಿಂದ ಭಾಷಣವನ್ನು ಶುರು ಮಾಡಬೇಕು ಅಂತ ನಮ್ಮ ನಾಗೇಶ್ ಸಾಹೇಬರಲ್ಲಿ ಮತ್ತು ಜ್ಯೋತಿ ನಾಗೇಶ್ ಸಾಹೇಬರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ವಂದನೆಗಳು. ಸರ್ವಭವಂತು.
ಮೂರು ಬಾರಿ ಓಂಕಾರವನ್ನು ಉಚ್ಚರಿಸೋಣ. ಎಲ್ಲಿ ಕುಳಿತಿದ್ದೀರೋ ಅಲ್ಲೇ ವಿರಾಮ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ಮೇರುದಂಡ ಅಂದ್ರೆ ಬೆನ್ನು ಮೂಳೆ ನೇರವಾಗಿರಲಿ. ಕಣ್ಣಿನ ರೆಪ್ಪೆಗಳನ್ನ ಹಿತವಾಗಿ ಮುಚ್ಚಿ, ಕಣ್ಣಿನ ರೆಪ್ಪೆಗಳನ್ನ ಹಿತವಾಗಿ ಮುಚ್ಚಿ, ಶರೀರದ ಸ್ನಾಯುಗಳನ್ನೆಲ್ಲ ಸಡಿಲವಾಗಿ ಇರುವಂತೆ ನೋಡಿಕೊಳ್ಳಿ. ಆ ನಂತರ ಮೂರು ಬಾರಿ ಓಂಕಾರ, ಮೂರು ನಿಮಿಷಗಳ ಕಾಲ ಮೌನ ಮತ್ತು ಧ್ಯಾನ. ನಂತರ ಪುನಃ ಮೂರು ಬಾರಿ ಓಂಕಾರವನ್ನು ಉಚ್ಚರಿಸಿ ಕ್ಷಿಪ್ರ ಧ್ಯಾನವನ್ನು ಮುಗಿಸಿ ನಂತರ ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಓ ಓ ಓ.
ಓ ನಿಧಾನವಾಗಿ ಕಣ್ಣಿನ ರೆಪ್ಪೆಗಳನ್ನು ತೆರೆಯಿರಿ. ವಂದನೆಗಳು. ಶುಭ ಮುಂಜಾನೆ. ನಿಮಗೆಲ್ಲರಿಗೂ ಸ್ವಾಗತವನ್ನು ಕೋರಿದರೆ ನಮ್ಮ ಬಳೆ ಕೃಷ್ಣಮೂರ್ತಿ ಕುಟುಂಬದವರು. ಈ ಕುಟುಂಬ ಥಿಯೋಸಾಫಿಕಲ್ ಹಿನ್ನೆಲೆಯನ್ನ ಹೊಂದಿರುವಂತಹ ಒಂದು ಕುಟುಂಬ. ನಮ್ಮ ಸೋದರರಾದ ವೇಣು ಅವರ ತಂದೆ, ಅವರ ಅಜ್ಜ ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರಾಗಿದ್ದವರು. ಸಕ್ರಿಯವಾಗಿ ಥಿಯಾಸಫಿಯ ಪ್ರಚಾರ ಮತ್ತು ಪ್ರಸಾರದಲ್ಲಿ ತೊಡಗಿಕೊಂಡಿದ್ದವರು. ಅಂಥ ಒಂದು ಕುಟುಂಬ ಇಂದು ಶಿಡ್ಲಘಟ್ಟದ ಈ ಥಿಯೋಸಾಫಿಕಲ್ ಸೊಸೈಟಿಯ ಒಂದು ಪುನರುಜ್ಜೀವನವನ್ನ ಮಾಡಲಿಕ್ಕೆ ಸಂಕಲ್ಪವನ್ನ ಹೊಂದಿ ಈ ಒಂದು ವ್ಯಾಸಂಗ ಶಿಬಿರವನ್ನ ಆಯೋಜಿಸಿದ್ದಾರೆ. ಅವರಿಗೆ ನಮ್ಮ ಕೃತಜ್ಞತೆ, ಅವರ ಪ್ರಯತ್ನ ಯಶಸ್ವಿಯಾಗಲಿ. ಶಿಡ್ಲಘಟ್ಟ ಎಂಬ ಈ ತಾಲೂಕಿನ ಜನ ಥಿಯಾಸಫಿಯ ಕರೆಗೆ ಓಗೊಟ್ಟು ಸತ್ಸಂಗಗಳಲ್ಲಿ ಭಾಗವಹಿಸಿ ಈ ಸತ್ಸಂಗಗಳನ್ನ ತಮ್ಮ ಚಾರಿತ್ರ್ಯ ನಿರ್ಮಾಣಕ್ಕೆ ಬಳಸಿಕೊಳ್ಳುತ್ತಾ ಸಮಾಜಮುಖಿಯಾಗಿ ಸೇವಾ ತತ್ಪರರಾಗಲಿ ಅನ್ನುವಂತಹ ಒಂದು ಸಂಕಲ್ಪವನ್ನ ಮಾಡ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿಕ್ಕೆ ಇಚ್ಛೆ ಪಡ್ತೇವೆ. ಈ ಕಾರ್ಯಕ್ರಮದ ಒಂದು ರೂಪರೇಖೆಯನ್ನ ಕಳೆದ ಎರಡು ತಿಂಗಳ ಹಿಂದೆ ನಮ್ಮ ಸೋದರ ಸೊಣ್ಣಪ್ಪ ರೆಡ್ಡಿಯವರು ಕೇಳಿದಾಗ ನಾನು ವಿವರಿಸಿ ಅವರಿಗೆ ಅದರ ಒಂದು ಪ್ರಿಂಟ್ನ ಕಳಿಸ್ಕೊಟ್ಟೆ. ಬಹಳಷ್ಟು ಜನ ಥಿಯೋಸಾಫಿಕಲ್ ಸೊಸೈಟಿಗೆ ಹೊಸಬರು ಇರಬಹುದು. ಇಲ್ಲಿ ಥಿಯಾಸಫಿಯ ಒಂದು ಪರಿಚಯವೇ ಇಲ್ಲದೆ ಇರುವಂತಹ ಬಹಳಷ್ಟು ಜನ ಇದ್ದರೂ ಇರಬಹುದು ಅನ್ನುವಂತಹ ಒಂದು ಕಲ್ಪನೆ ನನ್ನಲ್ಲಿತ್ತು. ಹಾಗಾಗಿ ಅಧ್ಯಾತ್ಮದ ಸರಳ ಮತ್ತು ಮೂಲಭೂತ ವಿಚಾರಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀವಿ. ಬಹಳ ಕ್ಲಿಷ್ಟವಾದ, ಕಷ್ಟವಾದ, ಸಂಕೀರ್ಣವಾದ, ಅರ್ಥ ಮಾಡ್ಕೊಳ್ಳಿಕ್ಕೆ ಬಹಳ ತ್ರಾಸವಾದಂಥ ವಿಷಯಗಳನ್ನ ನಿಮ್ಮ ಜೊತೆ ಇಂದು ಹಂಚಿಕೊಳ್ತಾ ಇಲ್ಲ. ಮೂಲಭೂತವಾಗಿ ಅಧ್ಯಾತ್ಮ ಜೀವಿ ಹೇಗೆ ಬದುಕಬೇಕು, ಆತನ ಜೀವನವನ್ನ ಆತ ಹೇಗೆ ರೂಪಿಸಿಕೊಳ್ಳಬೇಕು, ಆತನ ಪ್ರತಿನಿತ್ಯದ ನಡವಳಿಕೆಯಲ್ಲಿ ಎಂತಹ ಬದಲಾವಣೆಗಳಾಗಬೇಕು, ವ್ಯಾಪಾರ ವ್ಯವಹಾರಗಳು ಯಾವ ಪರಿವರ್ತನೆಯನ್ನ ಹೊಂದಬೇಕು, ಪ್ರಜ್ಞೆ ಯಾವುದು ಕೆಳಮಟ್ಟದಲ್ಲಿ ಕೆಲಸ ಮಾಡ್ತಿದೆಯೋ ಈಗ ಆ ಪ್ರಜ್ಞೆ ಹೇಗೆ ಹಂತ ಹಂತವಾಗಿ ಮೇಲೇರ್ಬೇಕು, ಆ ಮೇಲೇರುವ ಪ್ರಜ್ಞೆಗೆ ಅನುಕೂಲಕರವಾದ ಪರಿಸರವನ್ನ ನಾವು ಹೇಗೆ ನಿರ್ಮಾಣ ಮಾಡಿಕೊಡ್ಬೇಕು, ನಮ್ಮ ಜವಾಬ್ದಾರಿ ಏನೋ, ಮನುಷ್ಯನಾಗಿ ಹುಟ್ಟಿದ ನಂತರ ನನ್ನ ನಿಜ ಸ್ವರೂಪವೇನೋ, ನನ್ನನ್ನ ಯಾರು ಈ ಭೂಲೋಕಕ್ಕೆ ಕಳುಹಿಸಿಕೊಟ್ರೋ, ಜೀವನದ ಉದ್ದೇಶವೇನೋ, ಮರಣದ ಅರ್ಥವೇನೋ, ಇಂತಹ ಸರಳವಾದಂತಹ ವಿಷಯಗಳು ಅಂತ ನಮ್ಗೆ ಅನ್ಸಿದ್ರು ಅವು ಬಹಳ ಕ್ಲಿಷ್ಟವೇ. ಆದ್ರೆ ಅದನ್ನ ಸರಳವಾದ ರೂಪದಲ್ಲಿ ನಿಮಗೆ ನೀಡುವ ಒಂದು ಪ್ರಯತ್ನವನ್ನ ಮಾಡ್ತಿದ್ದೇವೆ. ಆ ನಿಟ್ಟಿನಲ್ಲಿ ಎರಡು ಉಪನ್ಯಾಸಗಳಿದೆ. ಮೊದಲನೆಯ ಉಪನ್ಯಾಸ ಸಾರ್ವತ್ರಿಕ ಸೋದರ ಭಾವ. ಸಾರ್ವತ್ರಿಕ ಸೋದರ ಭಾವ ಅಂದ್ರೆ ಯೂನಿವರ್ಸಲ್ ಬ್ರದರ್ಹುಡ್. ಇದು ಥಿಯೋಸಾಫಿಕಲ್ ಸೊಸೈಟಿಯ ಮೊದಲನೆಯ ಉದ್ದೇಶ, ಮೊಟ್ಟ ಮೊದಲನೆಯ ಉದ್ದೇಶ, ಮೂಲಭೂತ ಉದ್ದೇಶ. ಈ ಉದ್ದೇಶಕ್ಕೋ ಉದ್ದೇಶವನ್ನ ಸಮರ್ಪಕವಾಗಿ ನೆರವೇರಿಸುವ ಸಲುವಾಗಿ ಥಿಯೋಸಾಫಿಕಲ್ ಸೊಸೈಟಿ ಸಾವಿರದ ಎಂಟುನೂರ ಎಪ್ಪತ್ತೈದನೆಯ ಇಸವಿಯಲ್ಲಿ ಪ್ರಾರಂಭವಾದದ್ದು. ಅಂಥ ಒಂದು ವಿಚಾರವನ್ನ ನಮ್ಮ ಡಾಕ್ಟರ್ ಜ್ಯೋತಿ ನಾಗೇಶ್ ರವರು ನಿಮ್ಮೊಡನೆ ಹಂಚಿಕೊಳ್ತಾರೆ. ಎರಡನೆಯ ಉಪನ್ಯಾಸ ಮುಖ್ಯವಾಗಿ ಸತ್ಸಂಗದ ಮಹತ್ವವನ್ನ ನಿಮಗೆ ತಿಳಿಸುವ ಪ್ರಯತ್ನವನ್ನ ಮಾಡುತ್ತೆ. ಸತ್ಸಂಗ ಅಂದ್ರೆ ಏನು, ಯಾಕಾಗಿ ಮನುಷ್ಯನಿಗೆ ಸತ್ಸಂಗದ ಅವಶ್ಯಕತೆ ಇದೆ, ಆ ಸತ್ಸಂಗದಿಂದಾಗುವ ಪರಿಣಾಮವೇನು, ಆ ಸತ್ಸಂಗವನ್ನ ನಾವು ಯಾಕೆ ಸತ್ಸಂಗವನ್ನ ಯಾಕೆ ನಾವು ಉಪಯೋಗ ಮಾಡಿಕೊಳ್ಬೇಕು, ಥಿಯೋಸಾಫಿಕಲ್ ಸೊಸೈಟಿಯ ಸದಸ್ಯರಾದ್ಮೇಲೆ ಸತ್ಯದ ಸಹವಾಸ ಎಷ್ಟು ಮುಖ್ಯ ಅನ್ನೋದನ್ನ ವಿವರಿಸಿ ಹೇಳುವಂತಹ ಉಪನ್ಯಾಸ ಎರಡನೆಯದು. ಈಗ ಮೊದಲನೆಯ ಉಪನ್ಯಾಸ ಸಾರ್ವತ್ರಿಕ ಸೋದರ ಭಾವ. ಈ ಒಂದು ಉಪನ್ಯಾಸವನ್ನ ನೀಡಲಿಕ್ಕೆ ನಾನು ಡಾಕ್ಟರ್ ಜ್ಯೋತಿ ನಾಗೇಶ್ ರವರಿಗೆ ಆಹ್ವಾನವನ್ನ ನೀಡ್ತಾ ಇದ್ದೇನೆ. The stage is over to you.